ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ರೀಸೆಂಟ್ ಆಗಿ ಒಂದು ಶಾರ್ಟ್ ಹಾಕಿದ್ದೆ. ಆಕರ್ಷಣೆಯ ನಿಯಮದ ಅತಿ ದೊಡ್ಡ ಸಮಸ್ಯೆ ಏನಪ್ಪಾ ಅಂದ್ರೆ, ನಮ್ಗೆ ಜೀವನದಲ್ಲಿ ಏನೇ ಒಂದು ಬೇಕು ಅಂದ್ರೂ ಅದನ್ನ ನಾವು ಆಕರ್ಷಿಸೋದಕ್ಕೆ ತುಂಬಾ ಪ್ರಯತ್ನ ಪಡ್ತೀವಿ. ನಾವು ಹೆಚ್ಚು ಹೆಚ್ಚು ಒಂದು ವಿಷಯನ ಅಥವಾ ಒಂದು ವಸ್ತುನ ಅಥವಾ ಒಂದು ವ್ಯಕ್ತಿನ ಅಥವಾ ಒಂದು ವೃತ್ತಿನ ಆಕರ್ಷಿಸೋದಕ್ಕೆ ಪ್ರಯತ್ನ ಪಟ್ಟಷ್ಟು ಅದು ನಮ್ಮಿಂದ ದೂರ ಹೋಗ್ತಿರುತ್ತೆ. ಆದ್ರೆ ಯಾವಾಗ ನಮ್ಗೇನೋ ಒಂದು ಪಡ್ಕೋಬೇಕು ಅನ್ನೋ ಆಸೆ ಇರುತ್ತೆ, ಈ ಆಸೆ ಸಡನ್ ಆಗಿ ಬರ್ಬೋದು ಅಥವಾ ಗ್ರಾಜುವಲ್ ಆಗಿ ನಮ್ಗೆ ಆಸೆ ಬರ್ಬೋದು. ಆದ್ರೆ ಆ ಆಸೆ ಬಂದ ಮೇಲೆ ಅದನ್ನ ನಾವು ಆ ಆಸೆನ ಪ್ರಕೃತಿಗೆ ವ್ಯಕ್ತಪಡಿಸ್ತೀವಿ ಅಥವಾ ಇನ್ಯಾರಿಗೋ ಹೇಳ್ತೀವಿ ಆಸೆ ಬಗ್ಗೆ. ಆದ್ರೆ ಅದನ್ನ ಮರ್ತ್ಬಿಟ್ಟು ನಾವು ಬೇರೆನೋ ಕೆಲಸ ಮಾಡ್ತಾ ಇರ್ತೀವಿ. ಇದ್ದಕ್ಕಿದ್ದಂಗೆ ನಮ್ಗೆ ಗೊತ್ತಿಲ್ಲದೆ ಮಾಯೆ ಅನ್ನೋ ತರಾನೇ ಅಥವಾ ಒಂದು ಪವಾಡ ಅನ್ನೋ ತರಾನೇ ಆ ಆಸೆ ನೆರವೇರ್ಬಿಡುತ್ತೆ. ನಾನು ಬೈಕನ್ನ ಅಟ್ರಾಕ್ಟ್ ಮಾಡಿದ್ದು ಕೂಡ ಹಾಗೆಯೇ. ನಾನು ಗಾಡಿನಲ್ಲಿ ಹೋಗ್ತಿರ್ಬೇಕಾದ್ರೆ, ನನ್ನ ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ರಸ್ತೆನಲ್ಲಿ ಒಂದು ಸೆಕೆಂಡ್ ಹ್ಯಾಂಡ್ ಶೋರೂಮ್ ಅಲ್ಲಿ ನಾನು ಒಂದು ಬೈಕ್ ಅನ್ನ ನೋಡಿದೆ. ಅದ್ ನೋಡಿದ್ದೆ ನನ್ಗೆ ಏನೋ ಒಂಥರ ಒಳಗಿಂದ ಒಂದು ಆಸೆ ಬಂತು, ಈ ಬೈಕ್ ತುಂಬಾ ಚೆನ್ನಾಗಿದೆಯಲ್ಲ, ಕಲರ್ ಚೆನ್ನಾಗಿದೆಯಲ್ಲ, ಅದ್ರ ಹೆಸರು ಕೂಡ ನಂಗೆ ಸರಿ ಗೊತ್ತಿರ್ಲಿಲ್ಲ, ಯಮಹಾ ಎಫ್ ಜಿ ಅಂತ. ನೋಡ್ದೆ, ಅದ್ರ ಜೊತೆ ಫೋಟೋ ತಗೊಂಡೆ. ಅದನ್ನ ನನ್ನ ಒಬ್ಬ ಕಸಿನ್ ಕಾಲ್ ಮಾಡಿ ಇದು ತಗೋಬೋದಾ ಅಂತ ಕೇಳಿದಾಗ ಅವನು ಇಲ್ಲ, ಇದು ತುಂಬಾ ಓಡ್ಬಿಟ್ಟಿದೆ, ವೇಸ್ಟ್, ಹಂಗೆ ಹಿಂಗೆ ಅಂತ. ಸೊ ಅದನ್ನ ಒಂದ್ ಫೋಟೋ ತಗೊಂಡು ಅದ್ರ ಜೊತೆ ಅದನ್ನ ಅಲ್ಲಿಂದ ಬಂದ್ಬಿಟ್ಟೆ. ಬಂದ್ ಕಾರಲ್ಲಿ ನನ್ ಕೆಲ್ಸಕ್ಕೆ ಬಂದ್ಬಿಟ್ಟೆ. ಅದ್ರ ಬಗ್ಗೆ ಟೋಟಲ್ ಆಗಿ ಮರ್ತ್ಬಿಟ್ಟಿದ್ದೆ. ಒಂದ್ ವಾರದಲ್ಲಿ ಏನೇನೋ ಆಯ್ತು ನನ್ನ ಜೀವನದಲ್ಲಿ. ಆ ಟೈಮಲ್ಲಿ ನಾನು ಸಿಕ್ಸ್ ಪ್ಯಾಕ್ ಮಾಡ್ತಾ ಇದ್ದೆ. ಅಲ್ಲಿಂದ ಒಂದು ಸ್ಟಂಟ್ ಕ್ಲಾಸಿಗೆ ಹೋಗೋಣ ಅನ್ಕೊಂಡೆ. ಬೈಕ್ ಇರ್ಲಿಲ್ಲ ನನ್ನ ಹತ್ರ, ಬರೀ ಕಾರ್ ಇತ್ತು. ಅಷ್ಟು ದೂರ ಕಾರಲ್ಲಿ ಹೋಗೋದು ಪ್ರತಿದಿನ ತುಂಬಾ ಕಷ್ಟ ಆಗುತ್ತೆ ಅಂತ ಬೈಕ್ ತಗೋಣ ಅಂತ ಡಿಸೈಡ್ ಮಾಡಿದೆ. ಆಮೇಲೆ ಇನ್ನೂ ಏನೇನೋ ಕತೆ ಆಯ್ತು. ಇದ್ರ ಬಗ್ಗೆ ಸಪರೇಟ್ ಆಗಿ ವಿಡಿಯೋ ಮಾಡಿದೀನಿ. ಬಟ್ ಕೊನೆಗೆ ಆ ಬೈಕ್ ಮನೆಗ್ ಬಂತು. ಒಂದು ಒಂದೇ ವಾರದಲ್ಲಿ ಆ ಬೈಕ್ ಮನೆ ಮನೆ ಮುಂದೆ ಬಂದು ನಿಂತ್ಕೊಳ್ತು. ಅವಾಗ ನನಗ್ ಫ್ಲಾಶ್ ಆಯ್ತು, ಓ ಇದೇ ಬೈಕ್ ಅಲ್ವಾ ಒಂದು ವಾರದ ಮುಂಚೆ ನಾನು ಆ ಶೋರೂಮ್ ಅಲ್ಲಿ ನೋಡಿ ಫೋಟೋ ತಗೊಂಡ್ ಬಂದಿದ್ದು ಅಂತ. ಈ ರೀತಿ ಬಹಳಷ್ಟು ವಿಷಯಗಳಲ್ಲಿ ನಾನು ಯಾವ್ದು ಒಂದು ವಸ್ತು ಆಗಿರ್ಲಿ ವಿಷಯವಾಗಿರ್ಲಿ ಆಸೆ ಪಡ್ತೀನಿ, ಆದ್ರೆ ಆ ಆಸೆ ಬಗ್ಗೆ ಅಷ್ಟೊಂದು ಹಠ ಮಾಡಲ್ಲ ಅಥವಾ ಅದ್ರ ಬಗ್ಗೆ ಮತ್ತೆ ಮತ್ತೆ ಯೋಚಿಸ್ತಾ ಇರಲ್ಲ, ಬಿಟ್ಬಿಡ್ತೀನಿ, ಬೇರೆನೋ ಕೆಲಸ ಮಾಡ್ತಾ ಇರ್ತೀನಿ. ಅದ್ ನನ್ನ ಜೀವನದಲ್ಲಿ ಇದ್ದಕ್ಕಿದ್ದಂಗೆ ಬಂದ್ಬಿಡುತ್ತೆ. ಈ ರೀತಿ ಯಾರ್ಯಾರಿಗೆಲ್ಲ ಆಗಿದೆ ಪ್ಲೀಸ್ ದಯವಿಟ್ಟು ಕಮೆಂಟ್ ಮಾಡಿ. ಅವಾಗ ಹೆಚ್ಚು ಜನಕ್ಕೆ ಗೊತ್ತಾಗತ್ತೆ ಆಕರ್ಷಣೆಯ ಆಕರ್ಷಣೆಯ ನಿಯಮ ನಿಜವಾಗ್ಲೂ ಹೇಗೆ ಕೆಲಸ ಮಾಡುತ್ತೆ ಅಂತ. ಆದ್ರೆ ನನಗೆ ಸಿನಿಮಾ ಮಾಡ್ಬೇಕು ಅನ್ನೋದು ನನ್ನ ಜೀವನದ ಬಹುದೊಡ್ಡ ಗುರಿ. ಒಂದು ಫೀಚರ್ ಫಿಲಿಂ ಮಾಡ್ಬೇಕು ಅನ್ನೋದು. ಶಾರ್ಟ್ ಫಿಲಿಂಗಳು ಸಿಕ್ಕಾಪಟ್ಟೆ ಮಾಡಿದೀನಿ, ಎರಡು ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿ ಬಂದಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೊಂಡಿದೀನಿ, ಅದೆಲ್ಲ ಆಗಿದೆ. ಆದ್ರೆ ಒಂದು ದೊಡ್ಡ ಸಿನಿಮಾ ಮಾಡ್ಬೇಕು ಅನ್ನೋದು ನನ್ನ ಜೀವನದ ಅತಿ ದೊಡ್ಡ ಆಸೆ.
ಅದರ ಬಗ್ಗೆ ನಾನು ಬಹಳಷ್ಟು ಈ ಆಕರ್ಷಣೆಯ ನಿಯಮವನ್ನು ಬಳಸಿಕೊಂಡು ಅದನ್ನ ಅಟ್ರಾಕ್ಟ್ ಮಾಡೋದಕ್ಕೆ ಬಹಳಷ್ಟು ಪ್ರಯತ್ನ ಪಟ್ಟಿದ್ದೀನಿ. ಆದ್ರೆ ನಾನು ಪ್ರಯತ್ನ ಪಟ್ಟಷ್ಟು ಅದು ನನ್ನಿಂದ ದೂರ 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 ಹೋಗ್ತಾ ಇದ್ದಿರೋದನ್ನ ನೋಡಿದೀನಿ. ಆವಾಗ ನನಗೆ ಅರ್ಥ ಆಯ್ತು, ಆಕರ್ಷಣೆಯ ನಿಯಮದ ಒಂದು ದೊಡ್ಡ ರಹಸ್ಯ ಏನಪ್ಪಾ ಅಂದ್ರೆ ಲೆಟ್ಟಿಂಗ್ ಗೋ ಟೆಕ್ನಿಕ್ ಅಂತೀವಿ. ಅಂದ್ರೆ ನಮ್ಗೆ ಏನ್ ಬೇಕೋ ಅದನ್ನ ನಾವು ಸಂಪೂರ್ಣವಾಗಿ ಆಸೆ ಪಡ್ಬೋದು, ಅದು ನಮಗ್ ಸಿಕ್ಬಿಟ್ಟಿರೋ ಹಾಗೆ ಅದ್ರ ಬಗ್ಗೆ ಕಲ್ಪನೆ ಮಾಡ್ಕೋಬಹುದು, ಅದೆಲ್ಲ ಮಾಡ್ಬೋದು. ಆಮೇಲೆ ಅದನ್ನ ಮರ್ತು ಬಿಟ್ಟು ಈಗ ನಮ್ಮ ಹತ್ರ ಏನಿದೆಯೋ ಅದನ್ನ ಸೊಗಸಾಗಿ ಮಾಡ್ತಾ ಸಂತೋಷವಾಗಿ ಮಾಡ್ತಾ ಈಗ ನಮ್ಮ ಹತ್ರ ಇರೋ ವಿಷಯದಲ್ಲಿ ಸಂಪೂರ್ಣವಾಗಿ ನಮ್ಮನ್ನ ತೊಡಗಿಸ್ಕೊಳ್ಳೋದು. ಒಂದೇ ವಿಷಯದ ಬಗ್ಗೆ ಅದು ನನಗ್ ಬೇಕು, ಅದ್ ನನಗ್ ಬೇಕು ಅಂತ ತುಂಬಾ ಯೋಚಿಸ್ತಾ ಅದನ್ನ ನಾನು ಮ್ಯಾನಿಫೆಸ್ಟ್ ಮಾಡ್ಬಿಡ್ತೀನಿ, ಅದನ್ನ ನಾನು ಆಕರ್ಷಿಸ್ಕೋತೀನಿ ಅಂತ ಹೇಳ್ಕೊಂಡು ಅದು ಇಲ್ಲ ಅನ್ನೋ ಕೊರತೆ ಭಾವದಲ್ಲಿ ನಾವು ತುಂಬಾ ಹೊತ್ತು ಇದ್ದಷ್ಟು ಆ ಕೊರತೆ ಭಾವ ಆಕರ್ಷಿಸ್ತಾ ಹೋಗುತ್ತೆ. ನಿಮ್ ಹತ್ರ ಒಂದು ವಸ್ತು ಇಲ್ಲ ಅನ್ನೋ ಕೊರತೆನಲ್ಲಿ ನೀವು ಆಕರ್ಷಿಸಿದಾಗ ಏನನ್ನ ಆಕರ್ಷಿಸ್ತೀರಾ ಹೇಳಿ? ಆ ಕೊರತೆನೆ ಇನ್ನಷ್ಟು ಆಕರ್ಷಿಸ್ತೀವಿ. ಹಾಗಾಗಿ ಆ ವಸ್ತು ನಮ್ಮಿಂದ ದೂರ ದೂರ ಹೋಗ್ತಾ ಇರುತ್ತೆ. ನೀವು ಕೇಳ್ಬೋದು, ಸರ್ ವಿಜುವಲೈಸೇಷನ್ ಮಾಡೋದು ಅಂತೀವಲ್ಲ ನೀವು, ಅದು ಒಂದು ಏನೋ ಒಂದು ವಿಷಯ ನನಗೆ ಆಸೆ ಇತ್ತು, ಅದ್ರ ಬಗ್ಗೆ ಯೋಚಿಸ್ಲೇಬಾರ್ದು ಅಂದ್ರೆ ಮತ್ತೆ ವಿಜುವಲೈಸೇಷನ್ ಹೇಗ್ ಮಾಡೋದು, ದೃಶ್ಯೀಕರಣ ಹೇಗ್ ಮಾಡೋದು, ಅಥವಾ ಅಫರ್ಮೇಷನ್ಸ್ ಹೇಳೋದನ್ನ ಹೇಗ್ ಮಾಡೋದು ಅಂತ ನೀವು ಕೇಳ್ಬೋದು. ಇಲ್ಲಿ ಒಂದು ಸೂಕ್ಷ್ಮತೆ ಇದೆ. ನಮ್ಗೆ ಏನ್ ಬೇಕೋ ಅದ್ರ ಬಗ್ಗೆ ನಾವು ಸಂತೋಷವಾಗಿ ಎಷ್ಟು ಬೇಕಾದ್ರೂ ಯೋಚಿಸ್ಬೋದು. ನಾನು ಇತ್ತೀಚೆಗೆ ಇನ್ನೊಂದು ವಿಡಿಯೋ ಮಾಡಿದ್ದೆ, ನಮಗೆ ಒಂದು ಕೆಲಸ ಜಾಬ್ ಇಂಟರ್ವ್ಯೂ ಬೇಕು ಅಂದ್ರೆ ಯಾವ ರೀತಿ ಯೋಚಿಸ್ಬೇಕು ಅಂತ. ಈಗ ಉದಾಹರಣೆಗೆ ನನಗೆ ಮದ್ವೆ ಆಗ್ಬೇಕು ಅಂತ ಆಸೆ ಇದ್ರೆ ಆಲ್ರೆಡಿ ಒಂದು ಒಳ್ಳೆ ಹುಡುಗಿ ಜೊತೆ ಮದ್ವೆ ಆಗಿರೋ ತರ, ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ, ಯಾಕಂದ್ರೆ ಇದು ತುಂಬಾ ಸೂಕ್ಷ್ಮವಾದ ಒಂದು ವಿಷಯ. ಹೇಗೆ ನಮ್ಗೆ ಒಂದು ಒಳ್ಳೆ ಮದ್ವೆ ಆಗೋದು, ಒಂದು ಒಳ್ಳೆ ಹುಡುಗಿನ ಮದ್ವೆ ಆಗೋದು ಅಥವಾ ಹುಡುಗನ ಮದ್ವೆ ಆಗೋದು ಅನ್ನೋದು ಅದರಲ್ಲೂ ಬಹಳ ಸೂಕ್ಷ್ಮತೆ ಇದೆ. ನಾನು ತುಂಬಾ ವರ್ಷ ಗೊತ್ತಿಲ್ಲದೆ ಬೇರೆ ತರಾನೇ ಅದ್ರ ಬಗ್ಗೆ ಕೆಲಸ ಮಾಡ್ತಿದ್ದೆ. ಆದ್ರೆ ಈಗ ನನ್ನ ಗುರುಗಳು ಸಿಕ್ಕಿದ್ಮೇಲೆ ಅದ್ರ ಬಗ್ಗೆ ನಂಗೆ ಸಿಕ್ಕಾಪಟ್ಟೆ ಕ್ಲಾರಿಟಿ ಸಿಕ್ಕಿದೆ. ಅದ್ರ ಬಗ್ಗೆ ಮತ್ತೊಂದು ವಿಡಿಯೋನಲ್ಲಿ ಹೇಳ್ತೀನಿ. ಆದ್ರೆ ಮದ್ವೆ ಆಗ್ಬೇಕು ಅಂದ್ರೆ ಆ ಮದ್ವೆ ಒಂದು ಅದ್ಭುತವಾದ ವ್ಯಕ್ತಿ ಜೊತೆ ಆ ಮದ್ವೆ ಆಗಿರೋ ತರ, ಅವ್ರ ಜೊತೆ ನಾವು ಆಲ್ರೆಡಿ ಬಾಳ್ತಾ ಇರೋ ತರ, ಸಂತೋಷವಾಗಿ ಬಾಳ್ತಾ ಇರೋ ತರ. ಸೊ ನಿಮ್ಗೆ ಏನೇನೆಲ್ಲ ಕಲ್ಪಿಸ್ಕೊಂಡಾಗ ಖುಷಿ ಸಿಗುತ್ತೋ ಅದನ್ನೆಲ್ಲ ನೀವು ಮಾಡ್ಬೋದು, ಅದ್ರಲ್ಲಿ ಏನು ಪ್ರಾಬ್ಲಮೇ ಇಲ್ಲ. ಆದ್ರೆ ಒಂದು ರೀತಿಯ ಕೊರತೆ, ಒಂದು ರೀತಿಯ ಅಭಾವ, ಒಂದು ರೀತಿಯ ಇದು ನನ್ನ ಹತ್ರ ಇಲ್ಲ ಅನ್ನೋ ಒಂದು ದುಃಖ, ತೊಳಲಾಟ, ಇದನ್ನ ಇಟ್ಕೊಂಡು ನಾನು ಯಾವಾಗ ಆಕರ್ಷಿಸ್ತೀನಿ ಅಂತ ಪ್ರಯತ್ನ ಪಡ್ತಿರ್ತೀನಿ, ಇದು ನಮಗ್ ಗೊತ್ತಾಗಲ್ಲ. ಎಷ್ಟೊಂದ್ ಸತಿ ನಾವೇನ್ ಅಂದ್ಕೊಳ್ತೀವಿ, ನಾನು ದೃಶ್ಯೀಕರಣ ಮಾಡ್ತಿದ್ದೀನಿ, ನಾನು ದೃಢೀಕರಣ ಮಾಡ್ತಿದ್ದೀನಿ, ಆಕರ್ಷಣೆಯ ನಿಯಮವನ್ನು ಬಳಸಿಕೊಂಡು ನಾನು ಇದನ್ನ ನನ್ನ ಹತ್ರ ಆಕರ್ಷಿಸ್ತಾ ಇದ್ದೀನಿ ಅನ್ಕೊಂಡು ನಾವು ಕೆಲಸ ಮಾಡ್ತಿರ್ತೀವಿ. ಆದ್ರೆ ನೀವು ಸ್ವಲ್ಪ ನಿಧಾನಿಸಿ ನೋಡಿದಾಗ ನಿಮಗ್ ಗೊತ್ತಾಗುತ್ತೆ, ನಿಮ್ ಒಳಗೆ ಅದು ಬೇಕು ಅನ್ನೋ ಆಸೆಗಿಂತ ಅದು ಅಂದ್ರೆ ಅದ್ ನನಗ್ ಸಿಕ್ಬಿಟ್ಟಿದೆ ಅನ್ನೋ ಒಂದು ಸಂತೋಷದ ಸಂತೋಷದ ಒಂದು ಆ ಭಾವನೆಗಿಂತ ಅದ್ ನನ್ನ ಹತ್ರ ಇಲ್ವಲ್ಲಪ್ಪ ಅನ್ನೋ ಒಂದು ದುಃಖದ ಭಾವನೆನೇ ಹೆಚ್ಚಾಗಿರುತ್ತೆ. ಇದು ಬಹಳ ಸೂಕ್ಷ್ಮವಾದ ವಿಷಯ ಗೆಳೆಯರೆ. ನಾವು ಅನ್ಕೊಳ್ತಿದೀವಿ ನಾನು ಆಕರ್ಷಿಸೋ ಪ್ರಯತ್ನ ಪಡ್ತಿದ್ದೀನಿ, ಆಕರ್ಷಿಸ್ತೀನಿ ಅಂತ. ಆದ್ರೆ ನೀವು ಪ್ರಯ ಹೆಚ್ಚು ಹೆಚ್ಚು ಪ್ರಯತ್ನ ಪಟ್ಟಷ್ಟು ಅದು ದೂರ ದೂರ ಹೋಗ್ತಿರತ್ತೆ. ಇದಕ್ಕೆ ಕಾರಣ ಏನು ಅಂದ್ರೆ, ನೀವು ಈ ದೃಶ್ಯೀಕರಣ, ದೃಢೀಕರಣ ಅಥವಾ ಇನ್ನೊಂದು ಯಾವುದೇ ಒಂದು ಟೆಕ್ನಿಕ್ ಬಳಸ್ಬೇಕಾದ್ರೆ ನಿಮ್ಮ ಮನ್ಸಲ್ಲಿ ಅದು ನನ್ನ ಹತ್ರ ಇಲ್ಲ ಅನ್ನೋ ಒಂದು ಭಾವನೆ ಹೆಚ್ಚಾಗಿರುತ್ತೆ. ನಾನು ಹೇಳ್ದೆ ಅಲ್ವಾ ತಕಡಿ ಕಾನ್ಸೆಪ್ಟು, ತಕಡಿ ನನ್ನ ಹತ್ರ ಅದು ಆಲ್ರೆಡಿ ಇದೆ. Feel, think, believe and act as if you already have it. ನಮ್ಮ ಭಾವನೆಯಲ್ಲಿ, ನಮ್ಮ ಆಲೋಚನೆಗಳಲ್ಲಿ, ನಮ್ಮ ಕೆಲಸದಲ್ಲಿ ಅದು ಆಲ್ರೆಡಿ ನಮಗ್ ಸಿಕ್ಕಿದೆ ಅನ್ನೋ ತರ ನಾವು ಯಾವಾಗ ನಡ್ಕೋತೀವಿ ಆವಾಗ ಅದು ನಮಗ್ ಸುಲಭವಾಗಿ ಸಿಕ್ಬಿಡುತ್ತೆ. ಆದ್ರೆ ನಾವು ಇದೆಲ್ಲ ಮಾಡ್ತೀವಿ ಅಂತ ಹೋದಾಗ ಬಹಳಷ್ಟು ಬಾರಿ ನೀವು ಯೋಚಿಸಿದ್ರೆ ಅಥವಾ ನೀವು ನಿಂತು ನಿಧಾನಿಸಿ ನೋಡಿದ್ರೆ ನನ್ನ ಹತ್ರ ಇಲ್ಲ ಅನ್ನೋ ಒಂದು ಸ್ವಲ್ಪ ಬೇಜಾರಲ್ಲೇ ನಾವು ಅದನ್ನ ಆಕರ್ಷಿಸೋ ಪ್ರಯತ್ನ ಪಡ್ತಿರ್ತೀವಿ. ಅಲ್ಲೇ ಸಮಸ್ಯೆ ಇರೋದು. ಇದು ಬಹಳ ಸೂಕ್ಷ್ಮವಾದ ವಿಷಯ ಗೆಳೆಯರೆ. ಆದ್ರೆ ಆಕರ್ಷಣೆಯ ನಿಯಮದಲ್ಲಿ ಬಹಳ ಒಂದು ಸಮಸ್ಯೆ ಕೊಡುವಂತ ವಿಷಯ ಇದು. ಯಾಕಂದ್ರೆ ನನಗೆ ಆ ಪ್ರಶ್ನೆಗಳೆಲ್ಲ ಹುಟ್ಕೊಳ್ಳೋದಕ್ಕೆ ಕಾರಣನೇ ಇದೆ. ಸೀಕ್ರೆಟ್ ಬುಕ್ ಓದಿದೀನಿ, ಆಕರ್ಷಣೆಯ ನಿಯಮದ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿದೀನಿ, ಎಷ್ಟೊಂದು ಅದ್ಭುತವಾದ ವಿಷಯಗಳನ್ನ ಆಕರ್ಷಣೆ ಮಾಡಿದೀನಿ ಜೀವನದಲ್ಲಿ. ಆದ್ರೆ ಸಿನಿಮಾ ಮಾಡ್ಬೇಕು ಅನ್ನೋದು ನನ್ನ ಬಹಳ ವರ್ಷಗಳ ಆಸೆ. ಅದನ್ನ ಯಾಕೆ ಮಾಡಕ್ ಆಗ್ತಿಲ್ಲ ಗುರು, ಯಾಕೆ ಈ ಆಕರ್ಷಣೆಯ ನಿಯಮವನ್ನ ಬಳಸ್ಕೊಳಕ್ ಆಗ್ತಿಲ್ಲ ಅಂತ ನನಗೆ ಕ್ವೆಶನ್ಸ್ ಸ್ಟಾರ್ಟ್ ಆಯ್ತು ಮೈಂಡ್ ಅಲ್ಲಿ. ಆವಾಗ್ಲೇ ನಾನು ಗುರುಗಳನ್ನ ಹುಡುಕ್ತಾ ಹೋಗಿ ಈ ಗುರು ನನಗೆ ಸಿಕ್ಕಿ ಅವ್ರು ನನಗೆ ಈ ಒಂದು ಸೂಕ್ಷ್ಮತೆಯನ್ನ ತಿಳಿಸ್ಕೊಟ್ರು. ನಮಗೆ ಏನ್ ಬೇಕೋ ಅದ್ರ ಬಗ್ಗೆ ನಾವು ಎಷ್ಟು ಬೇಕಾದ್ರೂ ಸಂತೋಷವಾಗಿ ವಿಜುವಲೈಸ್ ಮಾಡ್ಕೋಬಹುದು. ಅದ್ ನಮಗ್ ಸಿಕ್ಬಿಟ್ಟಿದೆ, ನಾನು ಅದನ್ನ ಎಂಜಾಯ್ ಮಾಡ್ತಾ ಇದ್ದೀನಿ, ಅದು ಎಲ್ಲವನ್ನ ನಾವು ಮಾಡ್ಬೋದು. ಆದ್ರೆ ಅದು ಇಲ್ಲ ಅನ್ನೋ ಭಾವನೆಯಿಂದ ನೀವು ಏನೇ ಕೆಲಸ ಮಾಡ್ತಿದ್ರು ಅದರ ಒಂದು ಆಕರ್ಷಣೆಯ ಶಕ್ತಿ ಏನಿರುತ್ತೆ ಅಂದ್ರೆ ಆ ಕೊರತೆಯನ್ನೇ ಮತ್ತಷ್ಟು ಆಕರ್ಷಿಸುತ್ತೆ. ಹಾಗಾಗಿ ಮುಂದಿನ ಬಾರಿ ನೀವು ಆಕರ್ಷಣೆಯ ನಿಯಮವನ್ನ ಬಳಸ್ಕೋಬೇಕಾದ್ರೆ ಇದರ ಬಗ್ಗೆ ನಿಗಾ ವಹಿಸಿ. ನಾನು ಯಾವ ಒಂದು ಮನಸ್ಥಿತಿಯಿಂದ ಎಲ್ಲಾ ತಂತ್ರಗಳನ್ನ ಅಥವಾ ಎಲ್ಲಾ ಪ್ರಾಸೆಸ್ ಅನ್ನ ಫಾಲೋ ಮಾಡ್ತಾ ಇದ್ದೀನಿ. ನೀವು ವಿಜುವಲೈಸೇಷನ್ ಮಾಡ್ಬೋದು, ಅಫರ್ಮೇಷನ್ಸ್ ಮಾಡ್ಬೋದು, ಅಥವಾ ಇನ್ನೂ ಕೆಲವು ಟೆಕ್ನಿಕ್ಸ್ ಎಲ್ಲ ಹೇಳ್ಕೊಡ್ತಾ ಹೋಗ್ತೀನಿ, ಅದನ್ನೆಲ್ಲ ಮಾಡ್ಬೋದು. ಆದ್ರೆ ಮನಸ್ಸಲ್ಲಿ ಅದು ಇಲ್ಲ ಅನ್ನೋ ಒಂದು ಅಭಾವದಿಂದ ಕೆಲಸ ಮಾಡಬೇಡಿ. ನನ್ನ ಹತ್ರ ಆಲ್ರೆಡಿ ಅದು ಬಂದಾಗಿದೆ. ಯಾಕಂದ್ರೆ ಆಕರ್ಷಣೆಯ ನಿಯಮದ ಮೂಲ ಗೊತ್ತಲ್ವಾ, ನಮ್ಗೇನ್ ಬೇಕೋ ಅದನ್ನ ಕೇಳ್ಬೇಕು, ಅದು ನಮಗ್ ಸಿಕ್ಬಿಟ್ಟಿ, ಆ ನಮ್ಗೇನ್ ಬೇಕೋ ಅದನ್ನ ಆಸೆ ಪಡ್ಬೇಕು, ಆಮೇಲೆ ಅದನ್ನ ಆ ಸಿಕ್ಬಿಟ್ಟಿದೆ ಅಂತ ನಂಬಬೇಕು, ಆಮೇಲೆ ಅದನ್ನ ಪಡ್ಕೋಬೇಕು. ಸೊ ಈ ಕೇಳೋದು ಆಟೋಮೆಟಿಕ್ ಆಗಿ ಆಗ್ಬಿಡುತ್ತೆ. ನಿಮ್ಗೆ ಏನೋ ಒಂದು ವಿಷಯ ನೋಡಿದಾಗ ತುಂಬಾ ಆಸೆ ಆಯ್ತು. ಈಗ ನನ್ನ ನನ್ನ ಉದಾಹರಣೆ ಹೇಳೋದಾದ್ರೆ ಆ ಬೈಕ್ ನೋಡಿದೆ ನಂಗೆ ಆಸೆ ಬಂದ್ಬಿಡ್ತು. ಅದು ತುಂಬಾ ಏನನ್ನೋದು ಲೈಕ್ ಸಿಗ್ಲೇಬೇಕು ಅನ್ನೋ ಹಠ ಎಲ್ಲ ಏನಿರ್ಲಿಲ್ಲ. ಆ ಬೈಕ್ ನೋಡಿದ್ರೆ ನಂಗೆ ಮನ್ಸಲ್ಲಿ ಒಂದು ಆಸೆ ಹುಟ್ ಹುಟ್ಕೋತು, ಆಸೆ ಬಂದಾಯ್ತು. ಆ ನಾನು ಅದ್ರ ಬಗ್ಗೆ ಏನು ಜಾಸ್ತಿ ಯೋಚಿಸ್ಲೇ ಇಲ್ಲ. ಇದೊಂದು ಮತ್ತೆ ಇದೊಂದು ಸೂಕ್ಷ್ಮತೆ ಬಹಳಷ್ಟು ಬಾರಿ ಆಕರ್ಷಣೆ ನಿಯಮ ನಿಮ್ಗೆ ಅರ್ಥ ಆಗಿದೆ. ಈಗ ನಾನು ಎಷ್ಟೊಂದ್ ಸತಿ ಹೇಳಿದೀನಿ, ಅದು ನಿಮ್ಗೆ ಗೊತ್ತಿರ್ಲಿ ಗೊತ್ತಿಲ್ಲದೆ ಇರ್ಲಿ ಯಾವಾಗ್ಲೂ ಕೆಲಸ ಮಾಡುತ್ತೆ. ಈ ಗುರುತ್ವಾಕರ್ಷಣೆ ತರ ಆಕರ್ಷಣೆಯ ನಿಯಮ ಕೂಡ ಯಾವಾಗ್ಲೂ ಕೆಲಸ ಮಾಡ್ತಿರುತ್ತೆ. ಹಾಗಾಗಿ ನಿಮ್ಗೊಂದು ಆಸೆ ಬಂದಿದ್ದೆ, ಆಕರ್ಷಣೆಯ ನಿಯಮ ಕೆಲಸ ಮಾಡೋದಕ್ಕೆ ಶುರು ಮಾಡ್ಬಿಟ್ಟಿದೆ. ಸೊ ನಿಮ್ಗೆ ಪ್ರಕೃತಿನಲ್ಲಿ ನಾನು ಏನ್ ಕೇಳಿದ್ರು ಸಿಗುತ್ತೆ, ನನಗೆ ಸಿಗುತ್ತೆ ಅನ್ನೋ ನಂಬಿಕೆ ನಿಮ್ಗಿತ್ತು ಅಂದ್ಕೊಳ್ಳಿ, ನೀವ್ ಇದೆಲ್ಲ ತಲೆನೇ ಕೆಡಿಸ್ಕೋಬೇಕಾಗಿಲ್ಲ. ನಿಮ್ಗೆ ಏನೋ ಒಂದು ಆಸೆ ಬಂತು, ಓ ನದ್ ನನಗ್ ಸಿಗುತ್ತೆ ಅನ್ಬಿಟ್ಟು ನಿಮ್ ಪಾಟಿಗೆ ನಿಮ್ ಹತ್ರ ಇರೋದನ್ನ ಇಟ್ಕೊಂಡು ನೀವು ಮಜಾ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಇರ್ತೀರಾ. ಸಡನ್ ಆಗಿ ಒಂದಿನ ನೀವು ಕೇಳಿದ್ ನಿಮಗ್ ಸಿಕ್ಬಿಡುತ್ತೆ. ಅದ್ ಸಿಕ್ಕಿದಾಗ ನಿಮ್ಗೆ ಇನ್ನಷ್ಟು ಧೈರ್ಯ ಬರುತ್ತೆ, ಇನ್ನಷ್ಟು ನಂಬಿಕೆ ಬರುತ್ತೆ, ನಾನು ಏನ್ ಕೇಳಿದ್ರು ಸಿಗುತ್ತೆ ಅಂತ. ಆ ನಂಬಿಕೆನೂ ಹೆಚ್ಚಾಗ್ತಾ ಹೋಗ್ತಿರುತ್ತೆ, ನೀವು ಕೇಳಿದ್ದೆಲ್ಲ ಸಿಗ್ತಾನೂ ಇರುತ್ತೆ. ಬಟ್ ಯಾರು ಮೊದಲನೇ ಬಾರಿ ಈ ಆಕರ್ಷಣೆಯ ನಿಯಮನ ಅರ್ಥ ಮಾಡ್ಕೋತಾರೆ, ಅವ್ರೇನ್ ಮಾಡ್ತಾರೆ, ನಾನು ಆಕರ್ಷಿಸ್ತೀನಿ, ನಾನು ಇದನ್ನ ವಿಜುವಲೈಸೇಷನ್ ಮಾಡ್ತೀನಿ, ನಾನು ಇದನ್ನ ದೃಢೀಕರಣ ಮಾಡ್ತೀನಿ, ಅಫರ್ಮೇಶನ್ಸ್ ಮಾಡ್ತೀನಿ, ಈ ರೀತಿ ಎಲ್ಲ ಪ್ರಯತ್ನ ಪಡ್ತಿರ್ತಾರೆ. ಆದ್ರೆ ಅವರ ಅಂತರಾಳದಲ್ಲಿ ಭಾವನೆ ಹೇಗಿರುತ್ತೆ ಅಂದ್ರೆ, ನನ್ನ ಹತ್ರ ಇದು ಇಲ್ಲ, ಇದು ನನಗ್ ಸಿಗ್ಬೇಕು, ಈ ರೀತಿ ಒಂದು ಮನಸ್ಥಿತಿಯಿಂದ ಅವ್ರು ಅದನ್ನೆಲ್ಲ ಪ್ರಯತ್ನ ಪಡ್ತಿರ್ತಾರೆ. ಹಾಗಾಗಿ ಅವರ ಆಲೋಚನೆಗಳು, ಅವರ ಭಾವನೆಗಳೆಲ್ಲ ಅಭಾವವನ್ನ ಪ್ರಕೃತಿಗೆ ಸೂಚಿಸ್ತಾ ಇರುತ್ತೆ. ಹಾಗಾಗಿ ಪ್ರಕೃತಿ ಇನ್ನಷ್ಟು ಅಭಾವ, ಇನ್ನಷ್ಟು ಕೊರತೆನೆ ಉಂಟು ಮಾಡುತ್ತೆ. ಈ ಸೂಕ್ಷ್ಮತೆ ಅರ್ಥ ಆಗಿದ್ರೆ ಅರ್ಥ ಆಯ್ತು ಅಂತ ಕೆಳಗ್ ಕಾಮೆಂಟ್ ಮಾಡಿ. ಈ ರೀತಿ ನೀವುಗಳು ನಿಮ್ಮ ಜೀವನದಲ್ಲಿ ಏನೋ ಪ್ರಯತ್ನ ಪಟ್ಟು ಅದು ಸಿಗದೆ ಹೋಗಿದ್ರೆ ಅದ್ರ ಬಗ್ಗೆ ಇನ್ನಷ್ಟು ನನ್ಗೆ ಮಾಹಿತಿ ಕೊಡಿ. ನೋಡಿ, ನೀವು ಹೆಚ್ಚು ಹೆಚ್ಚು ನನ್ನ ಜೊತೆ ನಿಮ್ಮ ಅನುಭವಗಳನ್ನ, ನಿಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಂಡಷ್ಟು ನಾನು ಇನ್ನೂ ಚೆನ್ನಾಗಿ ಇದ್ರ ಬಗ್ಗೆ ಮಾತಾಡ್ಬೋದು. ಯಾಕಂದ್ರೆ ಇದೆಲ್ಲ ನಾನು ಆ ಬಹಳ ವರ್ಷಗಳಿಂದ ಕಲಿತಾ ಬಂದಿರೋ ವಿಷಯ, ಬಹಳಷ್ಟು ತಿಳ್ಕೊಂಡಿದ್ದೀನಿ. ಆದ್ರೆ ನಿಮ್ಮ ಪ್ರಶ್ನೆಗೆ ತಕ್ಕಂತೆ ನಾನು ಉತ್ತರ ಕೊಡ್ತಾ ಹೋಗ್ತೀನಿ. ಹಾಗಾಗಿ ಇದರಿಂದ ನೀವು ಏನ್ ಕಲ್ತ್ರಿ, ಇನ್ನೇನು ನಿಮಗೆ ಕನ್ಫ್ಯೂಷನ್ ಇದೆ, ಇನ್ನೇನ್ ನಿಮಗೆ ಅರ್ಥ ಆಗ್ಬೇಕು ನನಗೆ ತಿಳಿಸಿದ್ರೆ ಅದ್ರ ಬಗ್ಗೆ ನಾನು ಇನ್ನಷ್ಟು ಹೆಚ್ಚು ಮಾತಾಡ್ತೀನಿ. ಆದ್ರೆ ಒಂದ್ ತಿಳ್ಕೊಳ್ಳಿ, ಆಕರ್ಷಣೆಯ ನಿಯಮ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡುತ್ತೆ, ಅದ್ರಲ್ಲಿ ಡೌಟೇ ಇಲ್ಲ. ಪ್ರಕೃತಿಗೆ ಒಂದ್ ಸಾವಿರ ರೂಪಾಯಿ ಆಗ್ಲಿ, ಒಂದ್ ಸಾವಿರ ಕೋಟಿ ಆಗ್ಲಿ ಒಂದೇ. ನಮ್ಮ ನಂಬಿಕೆ, ನಮ್ಮ ಮನಸ್ಥಿತಿ, ನಮ್ಮ ಭಾವನೆಗಳು ಇಷ್ಟೇ ಇಲ್ಲಿ ಮೇನ್ ಮ್ಯಾಟರು. ಅದನ್ನ ನಾವು ಹಿಡಿತಕ್ಕೆ ತರೋದಕ್ಕೆ ಇದೆಲ್ಲ ಮಾತುಕತೆ ನಡೆಸ್ತಾ ಇದ್ದೀವಿ. ಆ ಸೊ ನೀವು ಈ ವಿಷಯಗಳ ಬಗ್ಗೆ ಜಾಸ್ತಿ ಅರಿವು ಮೂಡಿಸ್ಕೊಳ್ತಾ ಹೋದಷ್ಟು, ನಾನು ಮಾತಾಡೋದನ್ನ ಕೇಳಿಸ್ಕೊಳ್ತಾ ಹೋದಷ್ಟು, ಆ ಕ್ಲಾರಿಟಿ ಜಾಸ್ತಿ ಆಗ್ತಾ ಹೋದಷ್ಟು, ಈ ಸೂಕ್ಷ್ಮತೆಗಳನ್ನ ನೀವು ಅರ್ಥ ಮಾಡ್ಕೊಂಡಷ್ಟು ನಿಮ್ಗೆ ಆಕರ್ಷಿಸೋದು ಸುಲಭ ಆಗೋಗುತ್ತೆ. ನನಗೆ ಈಗ ಬಹಳಷ್ಟು ವಿಷಯಗಳು ಅದ್ಭುತವಾಗಿ ನಡೀತಾ ಇದೆ ಜೀವನದಲ್ಲಿ. ಆ ಒಂದೊಂದು ವಿಷಯ ಅದರ ಸಮಯ ತಗೊಳುತ್ತೆ, ಆದ್ರೆ ಅದ್ರ ಬಗ್ಗೆ ಇನ್ನಷ್ಟು ಮಾತಾಡ್ತೀನಿ ಮುಂದಿನ ವಿಡಿಯೋನಲ್ಲಿ. ಅದಕ್ಕೆ ಸಮಯ ಕೊಡೋ ಒಂದು ತಾಳ್ಮೆ ಮತ್ತೆ ಒಂದು ಆ ಮಚೂರಿಟಿ ಈಗ ಬಂದಿದೆ. ಮೊದ್ಲಾದ್ರೆ ಹಠ ಮಾಡ್ತಿದ್ದೆ ಇದು ಬೇಕೇ ಬೇಕು ಅಂತ, ಆದ್ರೆ ಈಗ ಅರ್ಥ ಆಗಿದೆ ಹಂಗ್ ವರ್ಕ್ ಆಗಲ್ಲ ಆಕರ್ಷಣೆಯ ನಿಯಮ ಅಂತ. ಹಾಗಾಗಿ ಈಗ ಏನೇ ಒಂದು ಬೇಕು ಅಂದ್ರು ಅದನ್ನ ಪಡ್ಕೊಳ್ಳೋದಕ್ಕೆ ಯಾವ ರೀತಿ ನಾನು ವರ್ತಿಸ್ಬೇಕೋ ಅದನ್ನ ಮಾಡ್ತಾ ಹೋಗ್ತಿದ್ದೀನಿ. ಅದನ್ನೇ ನಿಮ್ಗೂ ನಾನು ತಿಳಿಸ್ತಾ ಹೋಗ್ತೀನಿ ಮುಂದಿನ ವಿಡಿಯೋಗಳಲ್ಲಿ ಕೂಡ. ಸೊ ದಯವಿಟ್ಟು ಎಲ್ರೂ ಶೇರ್ ಮಾಡಿ, ಈ ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಆ ಬೆಲ್ ಐಕಾನ್ ನ ಒತ್ತಿ ವಿಡಿಯೋ ಬಂದ ಕೂಡಲೇ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ನೀವು ಹೆಚ್ಚು ಹೆಚ್ಚು ನನ್ನ ಜೊತೆ ಇಂಟ್ರಾಕ್ಟ್ ಮಾಡಿದಷ್ಟು ನನಗೆ ಇನ್ನಷ್ಟು ವಿಡಿಯೋ ಮಾಡೋದಕ್ಕೆ ಉತ್ಸಾಹ ಇರುತ್ತೆ. ಸೊ ಹಾಗಾಗಿ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಿಮ್ಮ ಪ್ರಶ್ನೆಗಳನ್ನ ಕಾಮೆಂಟ್ಸ್ ನಲ್ಲಿ ತಿಳಿಸಿ, ನಾನು ಉತ್ತರಿಸ್ತೀನಿ. ಮುಂದಿನ ವಿಡಿಯೋನಲ್ಲಿ ಸಿಗೋಣ. This is OrangeKannadakaVihaan signing off.